ನಮಸ್ಕಾರ ಸ್ನೇಹಿತರೆ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎನ್ ಅಕಾಡೆಮಿಗೆ ಸ್ವಾಗತ. ಇಂದು ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನನ ಬಂದ್ಬಿಟ್ಟು 1897 ಜನವರಿ 23ರಂದು ಒಡಿಸಾದ ಕಟಕ್ನಲ್ಲಿ ಜನಿಸಿದರು ಸ್ನೇಹಿತರೆ. ಅವರ ತಂದೆ ಜಾನಕಿನಾಥ್, ತಾಯಿ ಪ್ರಭಾವತಿ. ನೇತಾಜಿಯವರ ತಂದೆ ಜಾನಕಿನಾಥ್, ತಾಯಿ ಪ್ರಭಾವತಿ ಸ್ನೇಹಿತರೆ. ಇನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ತಂದೆ ತಾಯಿಗೆ 14 ಜನ ಮಕ್ಕಳಿದ್ದರು ಸ್ನೇಹಿತರೆ. ಅದರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂಬತ್ತನೆಯವರು. 14 ಜನ ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂಬತ್ತನೆಯವರಾಗಿದ್ದರು ಸ್ನೇಹಿತರೆ. ಇನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಹೆಂಡತಿ ಎಮಿಲಿ ಸೆಂಕ್ಲರ್. ಅವರ ರಾಜಕೀಯ ಗುರು CR Das. ಇದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ರಾಜಕೀಯ ಗುರು ಯಾರಾಗಿದ್ದರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಅಂದರೆ CR Das ಸ್ನೇಹಿತರೆ. ಇನ್ನು ಅವರ ಬಿರುದು ಬಂದುಬಿಟ್ಟು ನೇತಾಜಿ. ಘೋಷಣೆ ದಿಲ್ಲಿ ಚಲೋ ಮತ್ತು ಜೈ ಹಿಂದ್ ಆಗಿತ್ತು ಸ್ನೇಹಿತರೆ. ಇನ್ನು ಭಾರತ ಜನತೆಗೆ ನೀಡಿದ ಕರೆ ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವ ಕರೆ ನೀಡಿದರು ಭಾರತೀಯ ಜನತೆಗೆ ಅಂದರೆ, ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ. ಇದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂಬ ಕರೆ ನೀಡಿದರು ಸ್ನೇಹಿತರೆ. ಇನ್ನು ಯಾವ್ಯಾವ ಪಕ್ಷಗಳನ್ನು ಸ್ಥಾಪಿಸಿದರು ಸುಭಾಷ್ ಚಂದ್ರ ಬೋಸ್ ಅವರು ಅಂದರೆ 1939ರಲ್ಲಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸ್ಥಾಪಿಸಿದರು ಸ್ನೇಹಿತರೆ. ಮತ್ತು ಆಜಾದ್ ಹಿಂದ್ ಫೌಜ್ ಅಥವಾ INA ಸ್ಥಾಪಿಸಿದರು ಸ್ನೇಹಿತರೆ. ಇನ್ನು ರಾಸ್ಬಿಹಾರಿ ಬೋಸ್ ಅವರು ಟೋಕಿಯೋದಲ್ಲಿ ಸ್ಥಾಪಿಸಿದ ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗ್ ಸೇನಾ ವಿಭಾಗವನ್ನು ಭಾರತೀಯ ರಾಷ್ಟ್ರೀಯ ಸೇನೆ ಎಂದು ಕರೆಯಲಾಗುತ್ತದೆ. ರಾಸ್ಬಿಹಾರಿ ಬೋಸ್ ಅವರು ಟೋಕಿಯೋದಲ್ಲಿ ಸ್ಥಾಪಿಸಿದ ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗ್ ಸೇನಾ ವಿಭಾಗವನ್ನು ಭಾರತೀಯ ರಾಷ್ಟ್ರೀಯ ಸೇನೆ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಇನ್ನು 1943-44ರಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜವನ್ನು INA ಸೈನ್ಯ ಹಾರಿಸಿತ್ತು. ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ತ್ರಿವರ್ಣ ಧ್ವಜವನ್ನು INA ಸೈನ್ಯ ಹಾರಿಸಿತ್ತು ಸ್ನೇಹಿತರೆ. ಇನ್ನು ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಾಲ್ INA ಸೈನ್ಯದ ಮಹಿಳಾ ದಂಡನಾಯಕಿ ಆಗಿದ್ದರು. ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಾಲ್ ಅವರು INA ಸೈನ್ಯದ ಮಹಿಳಾ ದಂಡನಾಯಕಿ ಆಗಿದ್ದರು ಸ್ನೇಹಿತರೆ. ಇನ್ನು ನಮಗೆ ಕೊನೆಯದಾಗಿ ಬಂದುಬಿಟ್ಟು ಸುಭಾಷ್ ಚಂದ್ರ ಅವರ ನಿಧನದ ಬಗ್ಗೆ, ಸುಭಾಷ್ ಚಂದ್ರ ಬೋಸ್ ಅವರ ನಿಧನದ ಬಗ್ಗೆ ಅಂದರೆ ಇವರ ನಿಧನದ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ ಸ್ನೇಹಿತರೆ. ಸುಭಾಷ್ ಚಂದ್ರ ಬೋಸ್ ಅವರ ನಿಧನದ ಬಗ್ಗೆ ಯಾವುದೇ ಸ್ಪಷ್ಟವಾದ ಮಾಹಿತಿ ಇಲ್ಲ ಸ್ನೇಹಿತರೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.